ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಶ್ರೀ ಮಾತಾಡ್ತಾ ಇರೋದು. ಇದು ಏನು ಲಿಕ್ವಿಡ್ ತೋರಿಸ್ತಾ ಇದ್ದೀನಿಪ್ಪ ಅಂತ ಹೇಳಿ, ಕ್ರಾಪ್ ಕೇರ್ ಅನ್ನೋ ಒಂದು ಲಿಕ್ವಿಡ್. ಇದು ಕೀಟನಾಶಕವಾಗಿರುವಂಥ ಲಿಕ್ವಿಡ್ಡು. ಇದನ್ನು ಯಾಕೆ ಯೂಸ್ ಮಾಡ್ತಾರಪ್ಪ ಅಂತಂದರೆ, ಏನಾದರೂ ಭೂಮಿಯಲ್ಲಿ ತೇವ ಜಾಸ್ತಿಯಾಗಿ ಗೊರ್ಲಿಗಳು ಏನಾದರೂ ಕಾಡ್ತಾ ಇತ್ತು ಅಂತಂದರೆ, ಅದರಿಂದ ಮನೆಗೆ ಹಾಗೆ ಗೋಡೆಗೆ ಹಾಗೆ ಫರ್ನಿಚರ್ ನಾವು ಮಾಡಿಸ್ತೇವಲ್ಲ, ಅದಕ್ಕೆ ಎಲ್ಲ ನಾಶ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಕ್ರಾಪ್ ಕೇರನ್ನು ಲಿಕ್ವಿಡ್ನ ನಾವು ಯೂಸ್ ಮಾಡಬೇಕು. ಒಂದು ಬಕೆಟ್ಗೆ ನೀರನ್ನು ಹಾಕಿ ಮತ್ತು ಆ ಲಿಕ್ವಿಡ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನಂತರ ಭೂಮಿಗೆ ನಾವು ಡೈರೆಕ್ಟ್ ಗೊಚ್ಚಬಾರ್ದು, ಅದನ್ನು ಒಂದು ಹೋಲನ್ನು ಮಾಡಬೇಕು. ಹೋಲನ್ನು ನಡ್ಕ ನಡ್ಕ ತೂತುಗಳನ್ನು ಮಾಡಿಕೊಂಡು ನಂತರ ಆ ಲಿಕ್ವಿಡನ್ನು ಆ ಹೋಲ್ನಲ್ಲಿ ನಾವು ಹಾಕ್ತಾ ಬರಬೇಕು. ಹಾಕ್ತಾ ಬಂದಾಗ ಅದು ಒಳಗೆ ಹೀರ್ಕೊಳ್ಳುತ್ತೆ. ಇದರಿಂದ ಏನಾಗುತ್ತೆಪ್ಪ ಅಂತಂದರೆ, ಅದು ಭೂಮಿಯೊಳಗೆ ಹೋಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸ್ಪ್ರೆಡ್ ಮಾಡಿದ ಕೂಡಲೇ ಅದು ಅವು ಹುಳುಗಳೆಲ್ಲ ನಾಶ ಆಗೋ ಚಾನ್ಸಸ್ ಹೆಚ್ಚಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಲಿಕ್ವಿಡನ್ನು ನೀವು ಯೂಸ್ ಮಾಡಬಹುದು. ಹಾಗೆ ಮತ್ತಷ್ಟು ವಿಡಿಯೋಗಳನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಹಾಗೆ ಫಾಲೋ ಮಾಡೋದನ್ನು.